ಬನ್ನಿ ಪ್ರಸಾದ ಕೊಡಿ. ಗಣಪತಿ ಪ್ರಸಾದ ಕೊಡಿ. ಓಂ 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 ಮಹಾಗೌರೇ ನಮಃ, ಮಹಾಗೌರೇ ನಮಃ. ಸ್ಥಾಪಯಾಮಿ, ಪೂಜಯಾಮಿ. ಮಹಾಗಣಪತಿ ಮಹಾಗೌರೀತಾಭ್ಯೋ ನಮೋ ನಮಃ. ಧ್ಯಾಯಾಮಿ, ಎಡಪೂಜೆ ಧ್ಯಾಯಾಮಿ, ಧ್ಯಾನ ಸಮರ್ಪಯಾಮಿ, ಆವಾಯಾಮಿ. ಆಹ್ವಾಪೇ ನಮಃ. ಓಂ ಮಹಾಲಕ್ಷ್ಮೀ ವಿದ್ಮಹೇ ಮಹಾಗೌರೇ ನಮಃ. ದ್ವಾದಶಾಂ ಸಮರ್ಪಯಾಮಿ. ಒಂದು ಆಚೆ ಆಗಿದೆ. ಗಂಧದ್ವಾರಾಂ ದುರ್ವಾದಶಾಂ ನಿತ್ಯಪುಷ್ಪಾಭಿಷೇಕಂ ತಾಮಿಹೋ ದಿವ್ಯ ಪರಿಮಳಾಂ ಧಾರಯಾಮಿ. ಮಂತ್ರಾಕ್ಷತಾಂ ಸೌಭಾಗ್ಯೇ ಸಾಯಿ ಹಸ್ರಾಂತ ಪ್ರತಿಷ್ಠಾಮಿ ಗ್ರಹಣ ಪರಮೇಶ್ವರಿ. ಹರಿದ್ರ ಕುಂಕುಮ ಕೊಡಿ. ಕುಂಕುಮ ಜೋರು ಕುಂಕುಮ ಜೋರು ಕುಂಕುಮ ಜೋರು ಕುಂಕುಮ ಪೂಜಾಂ ಗಣಪತೇ ನಮಃ. ನಾನಾವಿಧ ಪೂಜಾಂ ಸಮರ್ಪಯಾಮಿ. ನಾನಾವಿಧ ಗೌರಿ ನಾನಾವಿಧ ಪೂಜಾಂ ಸಮರ್ಪಯಾಮಿ. ನಾನಾವಿಧ ಪೂಜಾ ನಾನಾವಿಧ ನಮಃ. ಗಣಪತೇ ನಮಃ. ನಾನಾವಿಧ ರುದ್ರಾಯ ನಮಃ. ಗಣೇಶ್ವರಾಯ ನಮಃ. ಆಚಾರ್ಯ ನಮಃ. ಅವ್ಯಾಯ ನಮಃ. ಭೂತಾಯ ನಮಃ. ಅಕ್ಷಕ್ಷಾಯ ನಮಃ. ಭುಜಪ್ರಿಯಾಯ ನಮಃ. ಅಗ್ನಿಗಂಧೇ ನಮಃ. ಇಂದ್ರಶ್ರೀಪಾದಾಯ ನಮಃ. ವಾಣೀಪ್ರದಾಯ ನಮಃ. ಸರ್ವತನಯಾಯ ನಮಃ. ಶಶಿಕರ್ತೆ ನಮಃ. ವೀರಮಾಯ ನಮಃ. ಸಮಾಹಿತಾಯ ನಮಃ. ವಕ್ರತುಂಡಾಯ ನಮಃ. ಹೇರಳಾಯ ನಮಃ. ಸತ್ಯನಾಯ ನಮಃ. ರಕ್ತಮೂರ್ತೆ ನಮಃ. ವಿದ್ಯಾಯ ನಮಃ. ಸರ್ವಭೂತಹಿತಪ್ರದಾಯಿನೇ ನಮಃ. ಶ್ರದ್ಧಾಯ ನಮಃ.
ಶುಭಾಶಯ. ಗಣೇಶ ಅಂದ ತಕ್ಷಣ ನಮಗೆಲ್ಲ ಗೊತ್ತು, ಜಗತ್ತಿನ ಒಡೆಯ, ಜಗತ್ತಿನ ದೊರೆ. ನಮ್ಗೆಲ್ಲರಿಗೆ ಇವತ್ತು ಏನೇ ಆಗಿರ್ಬೋದು, ನಾವು ಏನೇ ಪೂಜೆ ಮಾಡೋಕೆ ಮುಂಚೆ ವಿಘ್ನಗೆ ಗಣೇಶನಿಗೆ ಪೂಜೆ ಮಾಡ್ತೀವಿ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಯಾವುದೇ ತಪ್ಪುಗಳನ್ನು ಕ್ಷಮಿಸುವಂಥ ಶಕ್ತಿ ಇರೋದು ಗಣೇಶಗೆ ಮಾತ್ರ. ಹಾಗಾಗಿ ಇವತ್ತು ನಮ್ಮ ಸಿಬ್ಬಂದಿ ಜೊತೆಗೆ ಗೌರಿ ಗಣೇಶ ಹಬ್ಬನ ಈಗ ತಾನೇ ಪೂಜೆ ಮುಗಿಸಿದೆವು. ಇವತ್ತು ಅದು ಪೂಜೆ ಆದ ತಕ್ಷಣ ಮಧ್ಯಾಹ್ನ ನಮ್ಮ ಸಿಬ್ಬಂದಿಗಳಿಗೆ ನಾನಾ ರೀತಿ ಗೇಮ್ಗಳು ಇರ್ತವೆ, ಕಲ್ಚರ್ ಪ್ರೋಗ್ರಾಮ್ ಇರುತ್ತೆ. ಅದಾದ್ಮೇಲೆ ಮೇಜರ್ ಇರೋದು ಸಾಯಂಕಾಲ. ಇವತ್ತು ನಮ್ಮ ಸಿಬ್ಬಂದಿ ಹುಡುಗ ಹುಡುಗಿ ಯಾರೇ ಆಗಿರ್ಬೋದು, ಅವರ ಒಂದು ಡ್ಯಾನ್ಸ್ ಆಗಿರ್ಬೋದು, ಕುಣಿತ ಆಗಿರ್ಬೋದು, ಬೇರೆ ಬೇರೆ ಅವರ ಆಕ್ಟಿವಿಟೀಸ್ ಇವತ್ತು ನಿಜಕ್ಕೂ ಅವರ ಕಲೆನ ಇವತ್ತು ನೋಡ್ಬೋದು ನಾವು. ಹಾಗಾಗಿ ಡ್ರಮ್ ಇರುತ್ತೆ, ಮ್ಯೂಸಿಕ್ ಇರುತ್ತೆ. ಅದು ಪ್ರತಿ ವರ್ಷವೂ ಲಾಸ್ಟ್ ಒಂದು ಹದಿನೇಳು ವರ್ಷದಿಂದ ಈ ಗೌರಿ ಗಣೇಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ದೇವರು ನಮ್ಮೆಲ್ಲರಿಗೂ, ನಮ್ಮ ಸಿಬ್ಬಂದಿಗೂ, ನಮ್ಮ ಡಿ ಎಸ್ ಮ್ಯಾಕ್ಸ್ಗೂ ಆ ಗಣೇಶನ ಆಶೀರ್ವಾದ ಯಾವಾಗಲೂ ಇರಲಿ, ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಪರಿಸರ ಗಣೇಶ ಅಂದ್ರೆ ಮಣ್ಣಿನ ಗಣೇಶ ಇಟ್ಕೊಳ್ಳಿ, ನಾವು ನೀರಲ್ಲಿ ಬಿಟ್ಟ ತಕ್ಷಣ ಕರಿಗೋಗುತ್ತೆ. ನೀವು ಬಕೆಟಲ್ಲಿ ಇಡ್ಬೋದು, ಕೆರೆಯಲ್ಲಿ ಬಿಡ್ಬೋದು, ಎಲ್ಲಾರು ಬಿಡ್ಬೋದು. ಅದು ಕರಗಿದಾಗ ಮತ್ತೆ ಅದು ಮಣ್ಣನ್ನ ನೀವು ಬೇರೆ ನೀವು ಎದಕ್ಕಾದ್ರೂ ಗಿಡ ಇದಕ್ಕೆ ಇದಕ್ಕೆ ಯೂಸ್ ಮಾಡ್ಬೋದು. ಹಾಗಾಗಿ ಒಂದು ಹೇಳಕ್ ಇಷ್ಟಪಡ್ತೀನಿ, ಯಾರೇ ಆಗ್ಲಿ ಮಣ್ಣಿನ ಗಣೇಶ ಇಡಿ ಪೂಜೆ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದೆ, ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಹಬ್ಬ ಗಣೇಶನ ಹಬ್ಬ. ಪ್ರಾಜೆಕ್ಟ್ ಲಾಂಚ್ ಮಾಡಿದ್ರೆ ಒಂದು ಹಬ್ಬ. ಹಾಗಾಗಿ ಮೊನ್ನೆ ಒಂದು ಪೂಜೆ ಮಾಡಿದೆವು. ಈ ಮಂತು ಮತ್ತೆ ಡಿಸೆಂಬರ್ ಒಳಗೆ ಒಂದು ನಾಲ್ಕು ಪ್ರಾಜೆಕ್ಟ್ ಲಾಂಚಿಂಗ್ ಇದೆ. ಹಾಗಾಗಿ ಗಣೇಶ ನಮ್ಗೆ ಇನ್ನೂ ಒಳ್ಳೆ ಶಕ್ತಿ ಕೊಡ್ಲಿ ಅಂತೇಳಿ ಅವನಲ್ಲಿ ಕೇಳ್ಕೊಳ್ತೇನೆ. Thank you.
वदनं मधुरं नयनं मधुरं हसितं मधुरं हृदयं मधुरं गमनम्।